ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತು ಬೆಳಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರುವಾರ. ನನ್ನ ರೂಟೀನಲ್ಲಿ ಸ್ಟಾರ್ಟ್ ಆಗೋದು ಬೆಳಗ್ಗೆ ಒಂದು ಲೋಟ ಬಿಸಿನೀರಿಂದ. ಇವಾಗ ನಾನಿಲ್ಲಿ ಒಂದು ಲೋಟ ಬಿಸಿನೀರನ್ನು ಕಾಯಿಸ್ಕೊಂಡು ಕುಡಿತೀನಿ. ಅದಾದಮೇಲೆ ಒಂದು ಕಾಲು ಗಂಟೆ ಇಲ್ಲ ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ನಾನು ನಿಮಗೆ ರೆಗ್ಯುಲರಾಗಿ ತೋರಿಸ್ತಾ ಇರ್ತೀನಿ. ಮೆಂತೆ ನೆನಾಕಿದ್ದು ನೀರು ಮತ್ತು ಕಪ್ಪು ದ್ರಾಕ್ಷಿ ರಾತ್ರಿನೇ ನೆನೆಸಿಟ್ಟಿರ್ತೀನಿ, ಅದು ನೀರು ಹಿಂಗೆ ಕಾಲು ಗಂಟೆ ಇಲ್ಲ ಇಪ್ಪತ್ತು ನಿಮಿಷ ಬಿಟ್ಟು ನಾನು ತೊಗೊತೀನಿ. ನನ್ನ ಡ್ರೈ ಡಯಟ್ ರೂಟೀನಲ್ಲಿ ಇದು ಒಂದು. ಹಾಗೆ ಇವತ್ತು ಟಿಫನ್ಗೆ ಇವತ್ತು ನೀರು ದೋಸೆನ ಮಾಡ್ತಾಯಿದ್ದೀನಿ. ನೀರು ದೋಸೆ ನಾನು ಆಲ್ರೆಡಿ ನಾನು ತೋರಿಸಿದ್ದೀನಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು, ಹಾಗಾಗಿ ಫುಲ್ಲು ಡೀಟೇಲಾಗಿ ಇವತ್ತೇನು ತೋರಿಸಿಲ್ಲ. ಈಗ ಡೈರೆಕ್ಟಾಗಿ ನಾನಿಲ್ಲಿ ಏನಿಲ್ಲ, ತುಂಬ ಸಿಂಪಲ್ಲು ನೀರು ದೋಸೆ ಮಾಡೋವಂಥದ್ದು. ರಾತ್ರಿನೇ ಅಕ್ಕಿನ ನೆನ್ಸ್ ನೆನೆಯೋಕೆ ಹಾಕಬೇಕು, ಇಲ್ಲಾಂದರೆ ನೀವು ಬೆಳಗ್ಗೆ ಬೇಕಾದ್ರೂ ಎದ್ದು ನೆನೆ ಹಾಕ್ಬೋದು. ಒನ್ ಒನ್ ಅವರ್ ಇಲ್ಲ ಎರಡು ಅವರ್ ನೆನೆಸಿದ್ರೆ ಸಾಕಾಗುತ್ತೆ, ಇಲ್ಲ ಒನ್ ಅವರ್ ನೆನೆಸಿದ್ರೂ ಸಾಕಾಗುತ್ತೆ. ನಾನಿಲ್ಲಿ ರಾತ್ರಿನೇ ನೆನೆಸಿಟ್ಟಿದ್ದೆ. ನೀವು ಸೊಸೈಟಿ ಅಕ್ಕಿ ಬೇಕಾದ್ರೂ ತೊಗೊಳ್ಬೋದು, ನಾವು ಮನೆಯಲ್ಲಿ ರೈಸ್ ಮಾಡ್ತೀವಿ ನೋಡಿ ಸೋನಾ ಮಸೂರಿ ಅಕ್ಕಿ, ಆ ಅಕ್ಕಿನೂ ಬೇಕಾದ್ರೂ ತೊಗೊಳ್ಬೋದು, ಯಾವುದಾದ್ರೂ ತೊಗೊಳ್ಬೋದು. ನಾನಿಲ್ಲಿ ಸೊಸೈಟಿ ಅಕ್ಕಿನ ನೆನೆಯೋಕೆ ಹಾಕಿದ್ದೆ ರಾತ್ರಿಯೇ. ಇವಾಗ ಬೆಳಗ್ಗೆ ಎದ್ದಾದಮೇಲೆ ನಾವೇನು ದೋಸೆ ಮಾಡ್ತೀವಿ ಅನ್ನೋ ಒಂದು ಅರ್ಧ ಗಂಟೆ ಮುಂಚೆ ಇಲ್ಲ ಕಾಲು ಗಂಟೆ ಮುಂಚೆ ರುಬ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಉಪ್ಪು, ಹಾಗೆ ನಾವೇನು ನೆನೆಸಿದ್ವಿ ನೋಡಿ ಅಕ್ಕಿ, ಈ ಮೂರನ್ನು ರುಬ್ಕೊಂಬಿಟ್ಟು ಒಂದು ಕಾಲು ಗಂಟೆ ಬಿಟ್ಟರೆ ಸಾಕು, ನಮಗೆ ದೋಸೆ ಹಿಟ್ಟು ರೆಡಿಯಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು. ನನ್ನ ಫೇವ್ರೇಟ್ ಅಂತಲೇ ಅನ್ಬೋದು. ನೀವು ನೋಡಿರ್ಬೋದು, ವಾರಕ್ಕೊಂದ್ಸಲನಾದರೂ ನಾನು ಮಾಡ್ತಾಯಿರ್ತೀನಿ ಇದು ದೋಸೆನ. ಇದಕ್ಕೆ ಇವತ್ತು ಕಾಯಿ ಚಟ್ನಿ ಮಾಡಿದ್ದೆ, ಹಾಗೆ ರಾ ನಿನ್ನೆ ಆ ಟೊಮೊಟೊ ಸಾರನ್ನು ಮಾಡಿದ್ದೆ. ಆ ಟೊಮೊಟೊ ಸಾರು ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ ಇದಕ್ಕೆ. ಇವಾಗ ನಾನಿಲ್ಲಿ ಹಂಚಿಗೆ ತವಕ್ಕೆ ಸ್ವಲ್ಪ ಎಣ್ಣೆ ನಾನು ಇಲ್ಲಿ ಬಟ್ಟೆಲೇ ಹಚ್ಚೀನಿ. ನಾನು ರೊಟ್ಟಿ ಮಾಡೋಕ್ಕೆ ಯೂಸ್ ಮಾಡ್ತೀನಿ ನೋಡಿ ಬಟ್ಟೆ, ಕಾಟನ್ ಬಟ್ಟೆ, ಅದರಲ್ಲೇ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಹಂಚಿಗೆ ಅಂದರೆ ಕಾವಲಿಗೆ ಸ್ವಲ್ಪ ಹಚ್ಚಿಬಿಟ್ಟು ಇವಾಗ ನಾನಿಲ್ಲಿ ದೋಸೆನ ಹಾಕ್ತಾಯಿದ್ದೀನಿ. ತುಂಬ ತೆಳು ಮಾಡ್ಕೊಳ್ಬೇಕು, ಗಟ್ಟಿ ಮಾಡ್ಕೊಳ್ಬಾರ್ದು. ನಮಗೆ ಎಷ್ಟು ನೀರು ನಿಮಗೆ ಗೊತ್ತಾಗುತ್ತೆ, ನೀವು ಎಷ್ಟು ತೆಳು ಮಾಡ್ಕೊತೀರಿ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ, ತೆಳುವಾಗಿ ಬರುತ್ತೆ, ಒಂಥರ ಪೇಪರ್ ಬರುತ್ತೆ ನೋಡಿ, ಆ ಥರ ಬರುತ್ತೆ. ಇದಕ್ಕೆ ಟೊಮೊಟೊ ಸಾರಾಗಿರ್ಬೋದು, ಮತ್ತು ಏನು ಕಾಳು ಸಾರು, ಅಂದರೆ ಮಸಾಲ ಸಾರು, ಈಗ ನಾನ್ ವೆಜ್ ಮಾಡಿದ್ರೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಈ ಥರ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನೀವು ನೋಡಿರ್ಬೋದು ಮಂಗಳೂರು ಸೈಡು ಎಲ್ಲ ನೀರು ದೋಸೆಗೆ, ಮಂಗಳೂರು ಉಡುಪಿ ಸೈಡ್ ಹೋದರೆ ನೀರು ದೋಸೆಗೆ ಇದನ್ನೆಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಎಷ್ಟು ತೆಳುವಾಗಿ ಬಂದಿದೆ ಅಂತ ಅಂದ್ಬಿಟ್ಟು.
ಆ ಕಾಯಿ ಚಟ್ನಿನೂ ಅಷ್ಟೇ ನಿಮಗೆ ನಾನು ಆಲ್ರೆಡಿ ತೋರಿಸಿದ್ದೀನಿ, ಹಾಗಾಗಿ ಇವತ್ತೇನು ತೋರಿಸಿಲ್ಲ. ನೋಡಿ, ಟಿಫನ್ ರೆಡಿ ಆಯಿತು. ಹಾಗೆ ಟೊಮೊಟೊ ಸಾರು, ದೋಸೆ, ಚಟ್ನಿ. ಟಿಫನ್ ಎಲ್ಲ ಮುಗಿಸಿ ಆದಮೇಲೆ ನಾನು ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆಯೋದಂದರೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಅನ್ಬೋದು, ಎಲ್ಲ ಹೆಣ್ಮಕ್ಳಿಗೂ ಒಂದು ದೊಡ್ಡ ಟಾಸ್ಕ್ ಅಂತಲೇ ಅನ್ಬೋದು. ಅದರಲ್ಲೂ ನಮ್ಮನೆ ನಮ್ಮನೆಯಲ್ಲಿ ಇರೋ ಸಿಂಕು ಚಿಕ್ಕದು, ಜಾಸ್ತಿ ಪಾತ್ರೆ ಹಾಕೋಕ್ಕಾಗೋದಿಲ್ಲ ಅಡುಗೆ ಅಂದರೆ ಸಿಂಕಲ್ಲಿ ಸಣ್ಣದು. ಹಾಗಾಗಿ ಆವಾಗಿಂದ ಅವಾಗೇ ತೊಳೆದಿಟ್ಬಿಡ್ತೀನಿ. ಮತ್ತಿನ್ನು ಪಾತ್ರೆ ಜಾಸ್ತಿ ಇದ್ದಷ್ಟು ನಮಗೆ ಹೆವಿ ಅನಿಸುತ್ತೆ, ಹಾಗಾಗಿ ಆವಾಗಿನ ಪಾತ್ರೆ ಆವಾಗಲೇ ತೊಳೆದಿಟ್ಬಿಡ್ತೀನಿ. ಮತ್ತು ಮಧ್ಯಾಹ್ನಕ್ಕೆ ರೈಸಿಗೆ ಇಟ್ಟಿದ್ದೀನಿ, ಹಾಗೆ ಟೊಮೊಟೊ ಸಾರಿದೆ ಮತ್ತು ಕಾಯಿ ಚಟ್ನಿ ಇದೆ ಅಲ್ಲ, ಹಾಗಾಗಿ ಮಧ್ಯಾಹ್ನಕ್ಕೆ ಏನು ಮಾಡೋ ಮಾಡೋ ಹಾಗಿಲ್ಲ. ಮತ್ತು ಇನ್ನೂ ಸ್ವಲ್ಪ ದೋಸೆ ಇಟ್ಟಿದೆ, ಅದನ್ನು ಮಧ್ಯಾಹ್ನಕ್ಕೆ ಹಾಕ್ಕೊಂಡ್ರೆ ಆಯಿತು. ಆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹಾಗೆ ಸಂಜೆ ಸ್ವಲ್ಪ ಹೊರಗಡೆ ಹೋಗೋದಿದೆ, ಹಾಗಾಗಿ ನೋಡೋಣ, ಆದರೆ ಶೇರ್ ಮಾಡ್ತೀನಿ. ಸ್ವಲ್ಪ ಹೊರಗಡೆ ಹೋಗೋದಿದೆ, ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ನಾ ಈಸಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಟಿಫನ್ ಮಾಡಿ ಮಾಡಿದ ತಕ್ಷಣ ನಾನು ಇಲ್ಲಿ ಪಾತ್ರೆನ ತೊಳಿತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ತೊಳೆದ್ಬಿಟ್ರೆ ನಮಗೂ ಕೂಡ ಈಸಿ ಅನಿಸುತ್ತೆ. ನಮಗೆ ಇರೋದು ಇದೊಂದೇ ಕಟ್ಟೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಉದ್ದಕ್ಕಿದೆ. ಏನಾದರೂ ಸ್ವಲ್ಪ ಕಟ್ಟೆ ಮೇಲೆಲ್ಲ ಪಾತ್ರೆ ಇಟ್ಬಿಟ್ರೆ ಫುಲ್ಲು ಅದೇ ಅಳ್ಕೊಂಡಂಗೆ ಆಗಿಬಿಡುತ್ತೆ. ಹಾಗಾಗಿ ಆವಾಗಿನ ಪಾತ್ರೆ ಆವಾಗಲೇ ತೊಳೆದು ಬಿಡ್ತೀನಿ. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಹಾಗೆ ಹಣ್ಣನ್ನು ತರಿಸಿದ್ದೆ, ಹಾಗೆ ದಾಳಿಂಬೆ ಹಣ್ಣು ಮತ್ತು ಆರೆಂಜನ್ನು ತರಿಸಿದ್ದೆ. ಅಂದರೆ ಇವಾಗ ಪ್ರತಿದಿನ ಒಂದು ಹಣ್ಣಂತೂ ಇದ್ದೇ ಇರುತ್ತೆ, ಅಂದರೆ ತಿಂತಾ ಇರ್ತೀನಿ ಮನೆಯಲ್ಲಿ. ಹಾಗೆ ಆರೆಂಜು ಅಂದರೆ ಇವಾಗ ಚಳಿಯಲ್ಲ, ವಿಟಮಿನ್ ಸಿ ಇರುವಂಥ ಹಣ್ಣುಗಳನ್ನ ತಿನ್ನಬೇಕಂತೆ, ತುಂಬ ಒಳ್ಳೆಯದಂತೆ ಆರೋಗ್ಯಕ್ಕೆ. ಹಾಗಾಗಿ ಆರೆಂಜನ್ನು ತರಿಸಿದ್ದೆ. ಜಾಸ್ತಿ ಆರೆಂಜನ್ನು ತರಿಸ್ತಾ ಇರ್ತೀನಿ ಮನೆಯಲ್ಲಿ. ಆರೆಂಜು ಹಾಗೆ ಪೇರಲೆ ಹಣ್ಣು, ಅಂದರೆ ನಾವೇನು ಸೀಬೆಹಣ್ಣು ಅಂತ ಅಂತೀವಿ ನೋಡಿ, ಸೀಬೆಹಣ್ಣು ಹಾಗೆ ದಾಳಿಂಬೆ ಹಣ್ಣು ತಿನ್ನೋದ್ರಿಂದ ನಮಗೆ ಬ್ಲಡ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗಾಗಿ ದಾಳಿಂಬೆ ಹಣ್ಣನ್ನು ತರಿಸಿದ್ದೆ. ದಾಳಿಂಬೆ ಹಣ್ಣು ಮತ್ತು ಕಿತ್ತಳೆ ಹಣ್ಣನ್ನು ತರಿಸಿದ್ದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಕಿತ್ತಳೆ ಹಣ್ಣಿನ ಸಿಪ್ಪೆ. ಇದನ್ನು ಏನು ಪೌಡರ್ ಮಾಡೋದಕ್ಕೆ, ಆರೆಂಜ್ ಪೌಡರ್ ಮಾಡೋದಕ್ಕೆ ಇಲ್ಲಿ ಒಣಗೋದಕ್ಕೆ ಅಂತ ಇಟ್ಟಿದ್ದೀನಿ. ಇದನ್ನು ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲೇ ಒಣಗಿಸ್ಬೇಕು ಇದನ್ನು. ಹಾಗೆಯೇ ಇಲ್ಲಿ ಕಿಟಕಿ ಇರುತ್ತೆ ನೋಡಿ, ಆ ಕಿಟಕಿ ಪಕ್ಕಕ್ಕೆ ಹಾಕಿ ಇಟ್ಟಿದ್ದೀನಿ, ಒಣಗ್ಸೋಕೆ ಹಾಕಿದ್ದೀನಿ. ಯಾಕಂದರೆ ಬಿಸಿಲಿಗೆ ಬೀಳಬಾರ್ದು ಇದು, ಆ ಗಾಳಿಗೆ ಒಣಗ್ಕೊಳ್ಬೇಕು, ಹಾಗೆ ನೆರಳಲ್ಲಿ ಮತ್ತು ಗಾಳಿಗೆ ಒಣಗ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಕಿಟಕಿ ಪಕ್ಕ ಅಂದರೆ ಗಾಳಿ ಆಡುತ್ತೆ ನೋಡಿ, ಹಾಗಾಗಿ ನೋಡಿ ನಾವು ಈ ಥರ ಮುರಿದ್ರೆ ಈ ಥರ ಕಟ್ಟಾಗಬೇಕು. ಆಗ ನಮಗೆ ಚೆನ್ನಾಗಿ ಒಣಗಿದೆ ಅಂತ ಅಂದ್ಬಿಟ್ಟು, ಹಾಗೆ ಇನ್ನೊಂದು ಸ್ವಲ್ಪ ಇದೆ ಅದು ಒಣಗಲಿ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ನಾನು ಬಿಸಾಕಕ್ಕೆ ಹೋಗೋದಿಲ್ಲ. ದ ಏನು ಆರೆಂಜ್ ಅಂದರೆ ಕಿತ್ತಳೆ ಹಣ್ಣು ತರಿಸಿದ್ರೆ ನಾನು ಅದು ಸಿಪ್ಪೆನ ಬಿಸಾಕಕ್ಕೆ ಹೋಗೋದಿಲ್ಲ, ಈ ಥರ ಪುಡಿ ಮಾಡಿ ಇಟ್ಕೊತೀನಿ. ಇದು ಪುಡಿ ನಮಗೆ ಪೇಸ್ಟ್ ಪ್ಯಾಕಿಗೆ ಬರುತ್ತೆ. ಹಾಗಾಗಿ ನಾನು ಆಲ್ರೆಡಿ ತೋರಿಸಿ ನಿಮಗೆ ಫೇಸ್ ಪ್ಯಾಕನ್ನು ಯಾವ ಯಾವ ಥರ ಮಾಡೋದಂತ ಅಂದ್ಬಿಟ್ಟು, ಹಾಗಾಗಿ ಅದಕ್ಕೆ ನಾನು ಯೂಸ್ ಮಾಡ್ಕೊಳ್ತಾ ಇರ್ತೀನಿ. ಈ ಥರ ರೆಮಿಡಿಗಳನ್ನ ಟ್ರೈ ಮಾಡಬೇಕಾದ್ರೆ ಬೇಕಾಗುತ್ತೆ, ಹಾಗಾಗಿ ಪುಡಿನ ಮಾಡಿ ಇಟ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಡ್ರೈ ಆಗಲಿ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟೀನಿ. ಇವಾಗ ನಿನ್ನೆ ಬಟ್ಟೆನ ಮಷಿನ್ಗೆ ಹಾಕಿದ್ದೆ, ಅವನ್ನ ಒಣಗಾಕಿದ್ದೆ. ನಿನ್ನೆಯಿಂದ ಬಿಸಿಲೇ ಇಲ್ಲ, ಬಿಸಿಲು ಕಮ್ಮಿ ಇದೆ. ಇವತ್ತು ಇವತ್ತು ಕೂಡ ಬಿಸಿಲಿಲ್ಲ, ಸ್ವಲ್ಪ ಹಾಗೆ ಬಂದು ಬಂದು ಹೋಗ್ತಾ ಇತ್ತು ಬಿಸಿಲು. ಹಾಗಾಗಿ ಬಟ್ಟೆ ಈಗ ಮಧ್ಯಾಹ್ನ ಆಗಿದೆ, ಈಗ ಬಟ್ಟೆ ಎಲ್ಲ ಇವಾಗ ತೆಗಿತಾ ಇದ್ದೀನಿ. ಇವಾಗ ಸ್ವಲ್ಪ ಈ ಟೈಮಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ ಅಲ್ಲ, ಚಳಿ ಜಾಸ್ತಿ, ಬಿಸಿಲು ಕಮ್ಮಿ. ಮತ್ತು ಇಲ್ಲಿ ನಮ್ಮದು ಗೋಡೆ ಪಕ್ಕನೇ ನಾನು ಬಟ್ಟೆ ಒಣಗಾಕೋದ್ರಿಂದ ಬಿಸಿಲು ಕೂಡ ಜಾಸ್ತಿ ಬೀಳೋದಿಲ್ಲ, ಇಲ್ಲಿ ನೆರಳೇ ಜಾಸ್ತಿ ಇರುತ್ತೆ. ಹಾಗಾಗಿ ನಿನ್ನೆ ಒಣಗಾಕಿದ್ದೆ, ಇವತ್ತು ನಾನು ತೆಗಿತಾ ಇದ್ದೀನಿ. ಇಲ್ಲಾಂದರೆ ಬೆಳಗ್ಗೆನೇ ಹಾಕಿಬಿಟ್ರೆ ಸಂಜೆ ಬಿಸಿಲಿತ್ತಂದರೆ ಬೆಳಗ್ಗೆನೇ ಹಾಕಿಬಿಟ್ರೆ ಸಂಜೆ ತೆಗೆದ್ಬಿಡ್ತೀನಿ. ಇಲ್ಲಿ ಬಿಸಿಲು ಕೂಡ ಜಾಸ್ತಿ ಬೀಳೋದಿಲ್ಲ, ಅಂದರೆ ನಮ್ಮನೆ ಪಕ್ಕಕ್ಕೆ ಅಂದರೆ ಬಿಲ್ಡಿಂಗ್ ಇದೆ ನೋಡಿ, ಜಾಸ್ತಿ ಬಿಸಿಲು ಕೂಡ ಬೀಳೋದಿಲ್ಲ ಇಲ್ಲಿ. ಈಗ ನಾನಿಲ್ಲಿ ಸಂಜೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮೇಲೆ ವ್ಲಾಗ್ ಏನು ಕೂಡ ವ್ಲಾಗ್ ಮಾಡಿಲ್ಲ, ಇವಾಗ ಸಂಜೆ ಆಗಿದೆ. ಈಗ ನಾನಿಲ್ಲಿ ಸ್ಪಿಯರ್ಮಿಂಟ್ ಟೀನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವೇನು ಗ್ರೀನ್ ಟೀ ಅಂತ ಅಂತೀವಿ ನೋಡಿ, ನಾನಿಲ್ಲಿ ಸ್ಪಿಯರ್ಮಿಂಟ್ ಟೀನ ತೊಗೊತೀನಿ. ನಿಮಗೆ ಗೊತ್ತಿದೆ ಆಲ್ರೆಡಿ ನಾನು ಮುಂಚೆ ವ್ಲಾಗ್ಗಳಿಗೆಲ್ಲ ನಾನು ಶೇರ್ ಮಾಡಿದ್ದೀನಿ ನಿಮಗೆ ಸ್ಪಿಯರ್ಮಿಂಟ್ ಟೀನ. ಆಗಲೇ ಖಾಲಿ ಆಗಿಬಿಟ್ಟಿತ್ತು, ಮತ್ತು ಇವಾಗ ಇನ್ನೊಂದು ತರಿಸ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಸ್ಪಿಯರ್ಮಿಂಟ್ ಟೀ ಅಂದರೆ ಪುದೀನ ಪುದೀನ ಸೊಪ್ಪಿನ ಟೀ ಇದು. ನಮ್ಮ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಯಾರಿಗೆಲ್ಲ P C O D, P C O S ಇದೆ, ಹಾಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅನ್ನೋರು ಇದನ್ನು ತಗೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದು, ತುಂಬ ರಿಸಲ್ಟ್ ಕೊಡುತ್ತೆ ಇದು. ನಮ್ಮ ಸ್ಕಿನ್, ನಮ್ಮ ಮುಖದಲ್ಲಿರೋ ಸ್ಕಿನ್ಗೂ ಕೂಡ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಇದು. ನೋಡಿ, ಈ ಥರ ಸಣ್ಣದ ಪಾಕೆಟ್ ಇರುತ್ತೆ. ಆ ಒಂದು ಒಂದು ಪಾಕೆಟನ್ನು ನಾನಿಲ್ಲಿ ಡೈಲಿ ಇಲ್ಲ ಬೆಳಗ್ಗೆ ಮತ್ತು ಸಂಜೆ ದಿನಕ್ಕೆ ಎರಡು ಟೈಮ್ ತೊಗೊತೀನಿ. ಎರಡು ಟೈಮ್ ತೊಗೊಳಕ್ಕಾಗಿಲ್ಲ ಅಂತಂದರೆ ಸಂಜೆ ಆದ್ರೂ ಕಂಟಿನ್ಯೂಸ್ ಆಗಿ ನಾನು ತೊಗೊಳ್ತೀನಿ. ನೋಡಿ, ಈ ಥರ ಹಾಕಿಬಿಟ್ಟು ನಾನು ನೀರನ್ನು ಹಾಕಿಬಿಟ್ಟು ನೀರು ಸ್ವಲ್ಪ ಕುದಿಸ್ಕೋಬೇಕು. ನೀರನ್ನು ಹಾಕಿ ಒಂದು ನಿಮಿಷ ಇಲ್ಲ ಎರಡು ನಿಮಿಷ ಈ ಥರ ಮುಚ್ಚಿಬಿಟ್ರೆ ಮುಚ್ಚಿಬಿಟ್ರೆ ಅದು ಪೂರ್ತಿ ಬಿಟ್ಕೊಳ್ಳುತ್ತೆ. ಅದರಲ್ಲಿ ಏನಿದೆ ನೋಡಿ ಅದನ್ನೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಸ್ವಲ್ಪ ಡಿಪ್ ಮಾಡಿದ್ರೆ ಅದರಲ್ಲಿರೋದೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಅಂದರೆ ನೆಂದಿರುತ್ತೆ ನೋಡಿ, ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ತೆಗೆದುಬಿಟ್ರೆ ಆಯಿತು. ಇದನ್ನ ತೆಗೆದ್ಬಿಟ್ಟು ಇವಾಗ ಸ್ವಲ್ಪ ಇದನ್ನು ಇದಕ್ಕೆ ನಿಂಬೆ ರಸನ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಎಲ್ಲರಿಗೂ ಗೊತ್ತೇ ಇರುತ್ತೆ, ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಇಲ್ಲ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಫಸ್ಟ್ ಟೈಮ್ ಕುಡಿಯೋಂಥವ್ರಿಗೆ ಸ್ವಲ್ಪ ಅದು ಒಗ್ರು ಒಗ್ರು ಅನಿಸುತ್ತೆ, ಆಮೇಲೆ ಅಭ್ಯಾಸ ಆಗಿಬಿಟ್ರೆ ಸರಿಯಾಗಿಬಿಡುತ್ತೆ. ಸಂಜೆ ಗ್ರೀನ್ ಟೀ ಕುಡ್ದು ಆದಮೇಲೆ ಸ್ವಲ್ಪ ಹಾಗೆ ಹೊರಗಡೆ ಹೋಗೋದಿತ್ತು, ಹೊರಗಡೆ ಹೋಗಿ ಬಂದೆ. ನೋಡ್ಬೋದು ಸಂಜೆ ಪೂಜೆ ಕೂಡ ಆಗಿದೆ. ಇವತ್ತು ಗುರುವಾರ ಅಲ್ಲ, ಸಂಜೆ ಪೂಜೆ ಆಗಿದೆ. ಹಾಗೆ ಹೊಸ್ಲಿಗೂ ಕೂಡ ದೀಪ ಹಚ್ಚಾಯಿತು. ನಾನು ಮೊನ್ನೆ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ಲ, ಸೋಮವಾರ ನಾವು ಗುರುವಾರದ ದಿನ ಮತ್ತು ಶುಕ್ರವಾರದ ದಿನ ಹೊಸ್ಲಿಗೆ ದೀಪ ಹಚ್ತೀವಿ ಅಂತ ಅಂದ್ಬಿಟ್ಟು. ನಿನ್ನೆ ಮೊನ್ನೆ ನಿನ್ನೆ ಹಾಕಿದ್ದು ವ್ಲಾಗು ತುಂಬ ಜನ ಇಷ್ಟಪಟ್ಟು ನೋಡಿದ್ದೀರ, ತುಂಬ thanks ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ವೀಡಿಯೋ ಬೇಕಂತಂದರೆ ಕಮೆಂಟ್ ಮಾಡಿ. ಇದೇ ಥರ ಬೇಕಂದರೆ ಡೈಲಿ ವ್ಲಾಗನ್ನು ಮಾಡ್ತೀನಿ. ನಿನ್ನೆ ವ್ಲಾಗು ತುಂಬ ಜನ ಸಪೋರ್ಟ್ ಮಾಡಿದ್ದೀರ, ಎಲ್ಲರಿಗೂ ತುಂಬ thank you. ಹಾಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಸ್ವಲ್ಪ ಹೊರಗಡೆ ಹೋಗಿ ಬಂದಾದಮೇಲೆ ಪೂಜೆ ಎಲ್ಲ ಮುಗಿಸಿ ಹಾಗೆ ಇಲ್ಲೇ ಮೇಲ್ಗಡೆ ಹೋಗಿ ಸ್ವಲ್ಪ ವಾಕ್ ಮಾಡಿಕೊಂಡು ಬಂದೆ. ಇವತ್ತೇನು ಅಡುಗೆ ಮಾಡೋದಿಲ್ಲ, ಯಾಕಂದರೆ ಮಧ್ಯಾಹ್ನ ಊಟನೇ ಮಾಡಿಲ್ಲ, ನಾನು ಊಟ ಮಾಡಿಲ್ಲ, ನಮ್ಮ ಮನೆಯವರು ಊಟ ಮಾಡಲಿಲ್ಲ ಮಧ್ಯಾಹ್ನ. ಇವತ್ತು ಟಿಫನ್ ಲೇಟಾಗಿತ್ತು, ಹಾಗಾಗಿ ಮಧ್ಯಾಹ್ನ ಊಟ ಮಾಡಲಿಲ್ಲ. ನಾನು ಹೇಳ್ತೀನಿ ನೋಡಿ, ಒಂದು ಹಣ್ಣು ತಿಂದರೆ ನಂದು ಊಟ ಕ್ಯಾನ್ಸಲ್ ಆಗಿಬಿಡುತ್ತೆ ಮಧ್ಯಾಹ್ನ ಟೈಮು. ಹಾಗೆ ಮತ್ತು ಟೊಮೊಟೊ ಸಾರಿತ್ತು, ಟೊಮೊಟೊ ಸಾರು ರಾತ್ರಿಗೆ ಅದೇ ಇದೆ ಟೊಮೊಟೊ ಸಾರು, ಮತ್ತು ಮಧ್ಯಾಹ್ನ ಮಾಡಿದ್ದು ರೈಸ್ ಹಾಗೆ ಇದೆ, ಅದನ್ನೇ ರಾತ್ರಿಗೆ ಊಟ ಮಾಡಿಕೊಂಡ್ರೆ ಆಯಿತು. ಇವಾಗ ನಾನಿಲ್ಲಿ ಬಟ್ಟೆನ ಮಡಿಸ್ತಾ ಇದ್ದೀನಿ, ಸೀರಿಯಲ್ ನೋಡಿಕೊಂಡು ಬಟ್ಟೆನ ಮಡಿಸ್ತಾ ಇದ್ದೀನಿ. ಅಣ್ಣಯ್ಯ ಸೀರಿಯಲ್ ಬರ್ತಾಯಿತ್ತು, ಈಗ ಸೀರಿಯಲ್ ನೋಡಿಕೊಂಡು ಹಾಗೆ ಬಟ್ಟೆನ ಮಡಿಸಿಟ್ಬಿಟ್ರೆ ಎರಡು ಕೆಲಸ ಆಗುತ್ತೆ. ಹಾಗೆ ಬಟ್ಟೆ ಮಡಿಸಿ ಆದಮೇಲೆ ಊಟ ಮುಗಿಸಿ next Bigg Boss. Bigg Boss ಆದರೆ ಒಂಬತ್ತುವರೆ ಎಷ್ಟೊತ್ತಿಗೆ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ ನಾವಂತ, ಯಾಕಂದರೆ Bigg Boss ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಿಗ್ ಬಾಸಲ್ಲಿ ನನ್ನ ಫೇವ್ರೇಟ್ ಗಿಲ್ಲಿ ನಟ, ಹಾಗೆ ರಕ್ಷಿತಾ ನನ್ನ ಫೇವ್ರೇಟು. ನಿಮಗೆ ಯಾರು ಇಷ್ಟ ಬಿಗ್ ಬಾಸಲ್ಲಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಯಾಕಂದರೆ ಅವರು ಯಾವುದೇ ಫೇಕ್ ಇಲ್ಲದೆ ಆಟ ಆಡ್ತಾಯಿದ್ದಾರೆ, ಹಂಗಾಗಿ ತುಂಬ ಇಷ್ಟ ಅವರು. ನಿಮ್ಗೆ ಯಾರು ಇಷ್ಟ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಒಂದು ಪುಟ್ಟ ವ್ಲಾಗ್ ಆಗಿತ್ತು. ಇದೇ ಥರ ಡೈಲಿ ವ್ಲಾಗು ಬರ್ತಾ ಇರುತ್ತೆ. ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಹಾಗೆ ಇವತ್ತು ರಾತ್ರಿ ಊಟಕ್ಕೆ ರೈಸ್ ಮಧ್ಯಾಹ್ನ ಮಾಡಿದ್ದು ಹಾಗೆ ಇತ್ತು, ರೈಸು ಮತ್ತು ಟೊಮೊಟೊ ಸಾರು. ಟೊಮೊಟೊ ಸಾರಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಈ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ, ಅಲ್ಲಿವರೆಗೂ ನಮಸ್ಕಾರ.